ಎಲ್ಲ ಸಾರಿ ಸಿಗತ್ತೆ, ಮದುವೆ ಸಾರಿಯಿಂದ ಹಿಡಿದು ಕಾಟನ್ ಸಾರಿಯಿಂದ ಹಿಡಿದು ಫ್ಯಾನ್ಸಿ ಸಾರಿಗಳು. ನೋಡಿ, ನೀವು ಯಾವುದೇ ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗತ್ತೆ, ರಿಟರ್ನ್ ಪೇಮೆಂಟ್ ಸಿಗತ್ತೆ. ವೆರೈಟಿ ಇರುವಂತಹ ಸಾರಿಗಳು ಈ ರೊಮ್ಯಾಂಟಿಕ್ನಲ್ಲಿ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಇದು ಗ್ರೀನ್ ಕಲರ್ನ ಡ್ರೆಸ್ ತುಂಬಾನೇ ಚೆನ್ನಾಗಿದೆ, ಮುದ್ದಾಗಿರುವಂತಹ ಡ್ರೆಸ್, ಒಂಥರ ತುಂಬಾ ಚೆನ್ನಾಗಿದೆ, ಒಂಥರ ಸಾಫ್ಟ್ ಆಗಿರುವಂತಹದ್ದು. ರೇಟ್ ಕೂಡ ತುಂಬಾನೇ ಕಡಿಮೆ ಇದೆ. ಫುಲ್ ಸೆಟ್ ನೋಡಿ, ಇದು ಚೆನ್ನಾಗಿ ನೋಡಿ, ಹಿಡಿದಿ ಸ್ವಲ್ಪ ಸ್ವಲ್ಪ ಮೇಲೆ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿಯ ಪರ್ಪಲ್ ಕೋಟ್ ಸೆಟ್ ಟೈಪ್ ಚೆನ್ನಾಗಿದೆ ಡ್ರೆಸ್, ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ.
ಚೆನ್ನಾಗಿದೆ, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ. ಹ್ಞೂ, ಎಲ್ಲ ಚೆನ್ನಾಗಿದೆ. ಹ್ಞೂ.
ಎಷ್ಟು ಚೆನ್ನಾಗಿದೆ ನೋಡಿ, ಇದು ಪರ್ಪಲ್ ಕಲರ್ ಗ್ರ್ಯಾಂಡ್ ಲುಕ್ ಇರುವಂತಹ ಡ್ರೆಸ್, ಇದೆಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿಯ ಅಮ್ಮ ಮಗಳು ಸೇಮ್ ಕಾಣಬೇಕು ಅಂತ ಹೇಳಿದ್ರೆ ಆ ಕಡೆ ನಾನು ಆ ಗೌನ್ ತೋರಿಸಿದೆ, ಸೊ ಸೊ ಅದಕ್ಕೆ ಮ್ಯಾಚ್ ಆಗುವಂತಹ ಹೆಣ್ಣು ಮಕ್ಕಳ ಡ್ರೆಸ್ ಇಲ್ಲಿ ಕಾಣಿಸ್ತಾ ಇದೆ. ಸರ್ ಕೂಡ ಫುಲ್ ಬ್ಯುಸಿ ಇದ್ದಾರೆ, ನೋಡ್ತಾ ಇರ್ಬೋದು. ಶರ್ಟ್ಗಳನ್ನೆಲ್ಲ ತೆಗೆದು ತೋರಿಸ್ತಾ ಇದ್ದಾರೆ, ಚೆಕ್ ಶರ್ಟ್ಗಳು
ಮಿನಿಮಮ್ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಇದೆ.
ಸ್ಟಾರ್ಟ್ ಆಗತ್ತೆ.
ಹಾಂ,
ಇದೆಲ್ಲವೂ ಕೂಡ ಗಂಡು ಮಕ್ಕಳದ್ದು ವೆರೈಟಿ ಆಗಿರುವಂತಹ ಶರ್ಟ್ಸ್ಗಳು. ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು, ಬೆಳಿಗ್ಗೆ ಜಸ್ಟ್ ಹನ್ನೊಂದು ಗಂಟೆ ಆದಷ್ಟೇ ಸಂಪೂರ್ಣವಾಗಿ ಜನಗಳು ತುಂಬಿಕೊಂಡಿದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ. ನಮಸ್ಕಾರ, ನಮ್ಮ sullia ದ ಕಾರ್ ಸ್ಟ್ರೀಟ್ನಲ್ಲಿರುವಂತಹ ರೊಮ್ಯಾಂಟಿಕ್ ವಸ್ತ್ರ ಮಳಿಗೆಗೆ ನೀವು ಜಸ್ಟ್ ವಿಸಿಟ್ ಮಾಡಿದ್ರೆ ಸಾಕು, ನಿಮಗೆ ಐನೂರು ರೂಪಾಯಿ ಕ್ಯಾಶ್ ಗೆಲ್ಲುವಂತಹ ಅವಕಾಶ ಇವರು ಕಲ್ಪಿಸಿದ್ದಾರೆ. ಜೊತೆಗೆ ನೀವು ಯಾವುದೇ ವಸ್ತ್ರಗಳನ್ನು ಖರೀದಿ ಮಾಡಿದರೆ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುವಂತಹ ಒಂದು ಅವಕಾಶ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. sullia ದಲ್ಲಿ ಮೊದಲ ಯೋಜನೆ, ನೀವೇನಾದರೂ ಐನೂರು ರೂಪಾಯಿನ ಡ್ರೆಸ್ ಖರೀದಿ ಮಾಡಿದರೆ ನಿಮಗೆ ನೂರು ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ. ಹಾಗೆಯೇ ಒಂದು ಲಕ್ಷ ಮೌಲ್ಯದ ಡ್ರೆಸ್ಗಳನ್ನು ನೀವು ಖರೀದಿ ಮಾಡಿದರೆ ನಿಮಗೆ ಇಪ್ಪತ್ತ ಒಂದು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ನಿಮ್ಮದಾಗತ್ತೆ. ಜೊತೆಗೆ ಗಿಫ್ಟ್ಗಳ ಸುರಿಮಳೆಯೇ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ವರ್ಷ ಈ ಆಯಿತು ಈ ಸಂಸ್ಥೆಗೆ ರೊಮ್ಯಾಂಟಿಕ್ ಪ್ರಾರಂಭವಾಗಿ ಒಂದು ವರ್ಷ ಆಯಿತು. ಸೊ ಹಾಗಾಗಿ ಇದೀಗ ಈ ರೊಮ್ಯಾಂಟಿಕ್ ಸಂಸ್ಥೆಯನ್ನ ಸಂಪೂರ್ಣವಾಗಿ ಫ್ಯಾಮಿಲಿ ಶೋರೂಮ್ ಆಗಿ ಕ್ರಿಯೇಟ್ ಮಾಡಿದ್ದಾರೆ. ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇಲ್ಲಿ ಡ್ರೆಸ್ಗಳು ಸಿಗ್ತಾ ಇದೆ. ಸೊ ಹಾಗಾಗಿ ನೀವು ಬನ್ನಿ, ನಾನು ಈ ಒಂದು ರೊಮ್ಯಾಂಟಿಕ್ನಲ್ಲಿರುವಂತಹ ಎಲ್ಲ ಕಲೆಕ್ಷನ್ಗಳನ್ನ ತೋರಿಸ್ತೀನಿ. ಜೊತೆಗೆ ಯಾವ ರೀತಿ ಆಫರ್ಗಳನ್ನ ಕೊಡ್ತಾ ಇದ್ದಾರೆ, ಜೊತೆಗೆ ನೀವು ಒಳಗಡೆ ಬಂದ್ರೆ ಸಾಕು, ನೀವು ಯಾವುದೇ ಡ್ರೆಸ್ಗಳನ್ನ ಪರ್ಚೇಸ್ ಮಾಡೋದು ಬೇಡ, ಬಂದು ಹೋದ್ರೆ ಸಾಕು, ನಿಮಗೆ ಜಸ್ಟ್ ಐನೂರು ರೂಪಾಯಿ ಸಿಗತ್ತೆ. ಸೊ ಹಾಗಾಗಿ ಇದೆಲ್ಲವೂ ಯಾವ ರೀತಿ ನಡೆಯುತ್ತೆ ಎಲ್ಲವನ್ನ ಕೂಡ ನಾನು ತೋರಿಸ್ತೀನಿ, ಬನ್ನಿ. ನಾನು ವೇರ್ ಮಾಡಿರುವಂತಹ ಡ್ರೆಸ್ ನೀವು ನೋಡ್ತಾ ಇರ್ಬೋದು, ಲಾಂಗ್ ಗೌನ್. ಇದು ಕೂಡ ಈ ರೊಮ್ಯಾಂಟಿಕ್ ಶಾಪ್ನದೇ ನೀವು ನೋಡ್ತಾ ಇದ್ದೀರಾ. ಸಂಪೂರ್ಣವಾಗಿ ಲಾಂಗ್ ವಿತ್ ಶಾಲ್ ಪ್ಯಾಂಟ್ ಬರುತ್ತೆ, ತ್ರೀ ಪೀಸ್ ಸೆಟ್. ಸೊ ಹಾಗಾಗಿ ವೆರೈಟಿ ಆಗಿರುವಂತಹ ಡ್ರೆಸ್ ಕಲೆಕ್ಷನ್ಗಳಿವೆ. ಹಾಗಾಗಿ ಒಂದು ರೌಂಡ್ ಹೋಗಬೇಕು, ಬೆಳಿಗ್ಗೆಯಿಂದಲೇ ಕಸ್ಟಮರ್ಸ್ ಈ ಒಂದು ರೊಮ್ಯಾಂಟಿಕ್ ಮಳಿಗೆಯಲ್ಲಿ ತುಂಬಿಕೊಂಡಿದ್ದಾರೆ. ಸೊ ಹಾಗಾಗಿ ಒಂದು ಸಣ್ಣ ರೌಂಡ್ ಹೋಗ್ತೀನಿ, ಲಾಂಗ್ ವಿಡಿಯೋವನ್ನ ಮಾಡೋದಿಲ್ಲ. ಸೊ ಹಾಗಾಗಿ ಬನ್ನಿ ನನ್ನ ಜೊತೆ.
ನಾನು ಆವಾಗಲೇ ಹೇಳ್ತಾ ಇದ್ದೆ, ಈ ರೊಮ್ಯಾಂಟಿಕ್ ವಸ್ತ್ರ ಮಳಿಗೆ ಇವಾಗ ಕಂಪ್ಲೀಟ್ ಫ್ಯಾಮಿಲಿ ಶೋರೂಮ್ ಆಗಿದೆ ಅಂತ. ಸೊ ಹಾಗಾಗಿ ಎಲ್ಲ ಡ್ರೆಸ್ಗಳು ಇಲ್ಲಿ ಸಿಗತ್ತೆ ಅಂತ. ಸೊ ಹಾಗಾಗಿ ಕೆಳಗಡೆ ಮುಂಚೆ ಮೇಲ್ಗಡೆ ಮಹಿಳೆಯರ ಸೆಕ್ಷನ್ ಅನ್ನ ಹಾಕಿಟ್ಟಿದ್ರು, ಬಟ್ ಇವಾಗ ಪ್ರೆಸೆಂಟ್ ಎಲ್ಲವೂ ಕೂಡ ಈಸಿ ಆಗ್ಲಿ ಅಂತ ಲೇಡೀಸ್ಗಳಿಗೆ ಕೆಳಗಡೆ ಸೆಕ್ಷನ್ ಹಾಕಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸಂಪೂರ್ಣವಾಗಿ ಸಿಲ್ಕ್ ಸಾರಿಗಳಿವೆ, ಕಾಂಚೀಪುರಂ ಸಿಲ್ಕ್ ಸಾರಿಗಳು. ಆ ಮೇಡಮ್ ಕೂಡ ಫುಲ್ ಬ್ಯುಸಿ ಆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ನೋಡಿ, ಅವರು ಕೆಲವು ಸಾರಿಗಳನ್ನ ಸ್ಯಾಂಪಲ್ ಇಟ್ಟಿದಾರಲ್ವ ನಮಗೆ, ನೀವು ನೋಡ್ತಾ ಇದ್ದೀರಾ. ಎಲ್ಲವೂ ಕೂಡ ಮದುವೆ ಸಾರಿಗಳು, ಮದುವೆ ಸಾರಿಗಳು ಕಾಣಿಸ್ತಾ ಇದೆ, ಕಾಸ್ಟ್ಲಿ ಸಾರಿಗಳು ಎಲ್ಲ ಸಾರಿ ಸಿಗತ್ತೆ. ಮದುವೆ ಸಾರಿಯಿಂದ ಹಿಡಿದು ಕಾಟನ್ ಸಾರಿಯಿಂದ ಹಿಡಿದು ಫ್ಯಾನ್ಸಿ ಸಾರಿಗಳು. ನೋಡಿ, ಇದು ಫ್ಯಾನ್ಸಿ ಸಾರಿಗಳು ಕೆಲ ಕಡಿಮೆ ರೇಟ್ ಆಗತ್ತಲ್ಲ ಮೇಡಮ್, ಇದೆಲ್ಲವೂ ಕೂಡ ಕಡಿಮೆ ರೇಟ್ ಆಗತ್ತೆ. ನೀವು ಯಾವುದೇ ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗತ್ತೆ, ರಿಟರ್ನ್ ಪೇಮೆಂಟ್ ಸಿಗತ್ತೆ. ನೀವು ಒಂದು ವಸ್ತುವನ್ನ ಖರೀದಿ ಮಾಡಿದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಅಲ್ಲಿ ಇನ್ನೊಂದು ಡ್ರೆಸ್ ಅನ್ನ ಖರೀದಿ ಮಾಡುವಂತಹ ಒಂದು ಅವಕಾಶ ಸಿಗುತ್ತೆ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಸಾರಿಗಳು, ಎಲ್ಲ ಕಾಟನ್ ಇಂದ ಹಿಡಿದು ಕಡಿಮೆ ರೇಟಿನ ಸಾರಿಯಿಂದ ಹಿಡಿದು ಕಾಸ್ಟ್ಲಿ ಸಾರಿಗಳು ಕೂಡ ಇಲ್ಲಿ ಸಿಗತ್ತೆ.
ಸಾರೀಸ್.
ಸೊ ಹಾಗಾಗಿ ನೋಡ್ತಾ ಇರ್ಬೋದು, ವೆರೈಟಿ ಇರುವಂತಹ ಸಾರಿಗಳು ಈ ರೊಮ್ಯಾಂಟಿಕ್ ನಲ್ಲಿ ಸಿಗ್ತಾ ಇದೆ. ಆ ಕಡೆ ನೀವು ಸಾರಿಗಳನ್ನ ನೋಡಿದ್ರೆ ಈಗ ಇಲ್ಲೆಲ್ಲವೂ ಕೂಡ ರೆಡಿಮೇಡ್ ಡ್ರೆಸ್ಗಳು, ರೆಡಿಮೇಡ್ ಡ್ರೆಸ್ಗಳನ್ನು ತೋರಿಸ್ತಾ ಇದ್ದಾರೆ ಮೇಡಮ್ ನಿಮಗೆ. ನೋಡ್ತಾ ಇರ್ಬೋದು, ಈ ರೀತಿಯ ತ್ರೀ ಪೀಸ್ ಸೆಟ್ ಡ್ರೆಸ್ಗಳಿವೆ ನೋಡಿ. ಈ ರೀತಿಯ ತ್ರೀ ಪೀಸ್ ಸೈಜ್ ಎಲ್ಲ ಸಿಗತ್ತಲ್ಲ ಮೇಡಮ್, ಎಲ್ಲ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ, ಸೈಜ್.
ಇದು ಗ್ರೀನ್ ಕಲರ್ನ ಡ್ರೆಸ್ ತುಂಬಾನೇ ಚೆನ್ನಾಗಿದೆ, ಮುದ್ದಾಗಿರುವಂತಹ ಡ್ರೆಸ್. ಇದಕ್ಕೆ ಶಾಲ್ ಬರುತ್ತಾ? ಓಕೆ ನೋಡಿ, ಗ್ರ್ಯಾಂಡ್ ಶಾಲ್ ಇದೆ.
ಶಾಲು, ಪ್ಯಾಂಟು.
ಸೊ ಹಾಗಾಗಿ ಎಲ್ಲ ಕಡಿಮೆ ರೇಟ್ ಮೇಡಮ್, ಹೇಗೆ ಇದೆಲ್ಲ?
ಇದು two thousand, thousand five hundred, thousand.
Okay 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 ಆ ರೀತಿಯ ನೋಡಿ ಪ್ಯಾಂಟ್ ಶಾಲ್ಗಳು ಜೊತೆಗೆ ಎಲ್ಲವೂ ಕೂಡ ನೋಡಿ, ಇದೆಲ್ಲವೂ ಕೂಡ ಡ್ರೆಸ್ಗಳು, ಅಲ್ಲಿಂದ ಹಿಡಿದು ಇಲ್ಲಿ ತನಕ ಡ್ರೆಸ್ಗಳಿವೆ. ಸೊ ಹಾಗಾಗಿ ನೀವು ಬರಬೇಕು ನಮ್ಮ sullia ದ ರೊಮ್ಯಾಂಟಿಕ್ಗೆ. ಯಾವುದೇ ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿದ್ರು ಕ್ಯಾಶ್ ಬ್ಯಾಕ್ ಜೊತೆ ಗಿಫ್ಟ್, ಹಾಗೂ ನೀವು ವಿಸಿಟ್ ಮಾಡಿದ್ರೆ ನಿಮಗೆ ಐನೂರು ರೂಪಾಯಿ ಗೆಲ್ಲುವಂತಹ ಅವಕಾಶ ಇದೆ ನೋಡಿ. ಸೊ ತೋರಿಸ್ತಾ ಇದ್ದಾರೆ ನೋಡಿ, ಈ ರೀತಿಯ ಡ್ರೆಸ್ಗಳು ಪಿಂಕ್ ಅಲ್ಲಿ ಎಲ್ಲವೂ ಕೂಡ ಒಂದಕ್ಕೊಂದು ಡಿಫ್ರೆಂಟ್ ಇರುವಂತಹ ಡ್ರೆಸ್ಗಳು. ಟಾಪ್ಸ್, ಬರೀ ಟಾಪ್ಸ್ ಇದೆಯಲ್ಲ ಸರ್, ಟಾಪ್ಸ್ ಕೂಡ ಇದೆ ನೋಡಿ. ಟಾಪ್ಸ್ ತೋರಿಸ್ತಾರೆ ನೋಡಿ, ಒಂದ್ ಎರಡು ಮೂರು ಟಾಪ್ಸ್ ತೆಗೀರಿ ಸರ್. ನೋಡಿ, ಎಲ್ಲವೂ ಕೂಡ ಸೈಜ್ ಸೈಡ್ ಓಪನ್ ಟಾಪ್ಸ್ಗಳು ಅಥವಾ ಸಿಂಗಲ್ ಟಾಪ್ಗಳು, ಯಾವ ರೀತಿಯ ಟಾಪ್ಗಳು ಬೇಕು ಎಲ್ಲವೂ ಕೂಡ ವೆರೈಟಿ ಆಗಿರುವಂತಹ ಟಾಪ್ಗಳು ನೋಡಿ, ಎಲ್ಲವನ್ನ ಕೂಡ ಬಿಡಿಸಿ ತೋರಿಸ್ತಾ ಇದ್ದಾರೆ ನೋಡಿ. ಇದೆಲ್ಲವೂ ಕೂಡ ಕಡಿಮೆ ರೇಟ್ ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡಿ, ತುಂಬಾನೇ ಹೌದು. ನಾಲ್ನೂರು, ಐನೂರು, ಮುನ್ನೂರು ಆ ರೀತಿಯ ಟಾಪ್ಸ್ಗಳು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಒಂಥರ grey colour, daily wear, length ಇದೆ ಅಲ್ಲ ಸರ್, ಲೆಂತ್ ಇದೆ ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುವಂತಹ ಟಾಪ್ಸ್ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಟಾಪ್ಸ್ಗಳು. ಸೊ ಹಾಗಾಗಿ ನೀವು ಬರಬೇಕು ನಮ್ಮ ಕಾಲ್ ಸ್ಟ್ರೀಟ್ನ ಈ ಒಂದು ರೊಮ್ಯಾಂಟಿಕ್ ವಸ್ತ್ರ ಮಳಿಗೆಗೆ. ಆ ಪೊಲೀಸ್ ಸ್ಟೇಷನ್ನ ಸಂಪೂರ್ಣ ಎದುರು ಭಾಗ ಈ ಒಂದು ವಸ್ತ್ರ ಮಳಿಗೆ ನೋಡಿ. ಇದೆಷ್ಟು ಚೆನ್ನಾಗಿದೆ ನೋಡಿ, ಒಂಥರ ತುಂಬಾ ಚೆನ್ನಾಗಿದೆ, ಒಂಥರ ಸಾಫ್ಟ್ ಆಗಿರುವಂತಹದ್ದು. ರೇಟ್ ಕೂಡ ತುಂಬಾನೇ ಕಡಿಮೆ ಇದೆ, ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ. ಆರ್ನೂರ ಎಂಬತ್ತೈದು ರೂಪಾಯಿ, ಅದ್ರ ಮೇಲೆ ಡಿಸ್ಕೌಂಟ್ ಬರುತ್ತೆ ನಿಮಗೆ ನೋಡಿ. ಹೌದು, ಫ್ಯಾನ್ಸಿ ಟಾಪ್ ಬೇಕಿದ್ರೆ ಫ್ಯಾನ್ಸಿ ಟಾಪ್ ಇದೆ ನೋಡಿ, ವೆರೈಟಿ ಆಗಿರುವಂತಹ ಫ್ಯಾನ್ಸಿ ಟಾಪ್ಸ್ಗಳಿವೆ ನೋಡಿ, ಎಲ್ಲವೂ ಕೂಡ ನೋಡಿ. ಈ ರೀತಿಯ ಫ್ಯಾನ್ಸಿ ಟಾಪ್ ಬೇಕಿದ್ರೆ ಫ್ಯಾನ್ಸಿ ನೋಡಿ, ಕೋಟ್ ಇದೆ ನೋಡಿ, ಈ ರೀತಿಯ ಕೋಟ್ಸ್ ಕೂಡ ಸಿಗತ್ತೆ. ಸೊ ಹಾಗಾಗಿ ಸರ್ ತೆಗ್ ತೆಗ್ ತೋರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇದೆಲ್ಲ ನೋಡಿ ಈ ರೀತಿ ನೋಡಿ ಈ ಈ ಮಾಡೆಲ್ ಹಾಕಿದ್ದಾರೆ. ಆ ರೀತಿಯ ಮಾಡೆಲ್ ಹಾಕಿರುವಂತಹ ಫ್ಯಾನ್ಸಿ ಡ್ರೆಸ್ಗಳು, ವೆಸ್ಟರ್ನ್ ವೇರ್ ಡ್ರೆಸ್ಗಳು ಚೆನ್ನಾಗಿದೆ. ಸೊ ಹಾಗಾಗಿ ನೀವು ನಮ್ಮ sullia ದ ರೊಮ್ಯಾಂಟಿಕ್ ವಸ್ತ್ರ ಮಳಿಗೆಗೆ ವಿಸಿಟ್ ಮಾಡಿ. ಜೊತೆಗೆ ಲೇಡೀಸಿಗೆ ಬೇಕಾಗಿರುವಂತಹ ಬ್ರ್ಯಾಂಡೆಡ್ ಇನ್ನರ್ ವೇರ್ಗಳು ಕೂಡ ಈ ಒಂದು ವಸ್ತ್ರ ಮಳಿಗೆಯಲ್ಲಿ ಸಿಗುತ್ತೆ ನಿಮಗೆ. ಲೇಡೀಸ್, ಜೆಂಟ್ಸ್ ಅಥವಾ ಮಕ್ಕಳದು ಯಾರಿಗೆ ಬೇಕಾದ್ರೂ ಕೂಡ ಸಿಗುವಂತಹ ಡ್ರೆಸ್ಗಳು ಇಲ್ಲಿ ಸಿಗತ್ತೆ ನೋಡಿ. ಸರ್ ಫುಲ್ ಬೆವರಿ ಹೋಗಿದ್ದಾರೆ, ಫುಲ್ ಬ್ಯುಸಿ ಇದ್ದಾರೆ ಅನ್ಸುತ್ತೆ ಬೆಳಿಗ್ಗೆಯಿಂದ. ಸೊ ಹಾಗಾಗಿ ನೋಡಿ ಈ ರೀತಿಯ ಡ್ರೆಸ್ ನೋಡಿ, ಸೆಟ್ ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿಯ ಸೆಟ್ ಡ್ರೆಸ್ ಚೆನ್ನಾಗಿದೆ. ಇದೆಲ್ಲವೂ ಕೂಡ ಸೆಟ್ ಡ್ರೆಸ್ಗಳ ಸರ್, ಫುಲ್ ಸೆಟ್ ನೋಡಿ. ಇದು ಚೆನ್ನಾಗಿ ನೋಡಿ, ಹಿಡಿದಿ ಸರ್ ಸ್ವಲ್ಪ ಮೇಲೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿಯ purple coat set type pant ಬರುತ್ತಲ್ಲ ಸರ್ ಅದಕ್ಕೆ, ಹಾ ಪ್ಲಾಜೋ ಪ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಮಲ್ಟಿ ಕಲರ್ ಇರುವಂತಹ ಪ್ಲಾಜೋ ಪ್ಯಾಂಟ್. ಶಾಲ್ ಬರಲ್ವಾ ಅದಕ್ಕೆ? ಶಾಲ್ ಬರುತ್ತೆ ನೋಡಿ, ಪರ್ಪಲ್ ಕಲರ್ ಶಾಲ್ ಇದೆ. ಸೊ ಹಾಗಾಗಿ ಆ ಎಲ್ಲವೂ ಕೂಡ ಗ್ರ್ಯಾಂಡ್ ಡ್ರೆಸ್ಗಳು ಸಿಗತ್ತೆ ಎಲ್ಲ ನೋಡಿ. ಇದೆಲ್ಲವೂ ಕೂಡ ಕೋಟ್ ಸೆಟ್ ಅಲ್ಲಿ ಸಲ, ಹೌದು, ಕ್ರಾಪ್ ಟಾಪ್ಗಳೆಲ್ಲ ಸಿಗತ್ತೆ. ಸೊ ಹಾಗೆ ನೋಡಿ ಒಂದೆರಡು ನೋಡಿ ಓಪನ್ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಈ ವರ್ಷ ಹಬ್ಬಕ್ಕೆ ಫುಲ್ ಸೇಲ್ ಆಗ್ಬೇಕಲ್ಲ ಸರ್? ಸೇಲ್ ಆಗ್ಬೇಕು. ಕಡಿಮೆ ರೇಟಾ ಸರ್ ಹೇಗೆ ಇದು? ಅಷ್ಟೇ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಗೆ ನಿಮಗೆ ಡ್ರೆಸ್ ಸಿಗುತ್ತೆ ನೋಡಿ. ಪಳ ಪಳ ಹೊಳಿತಿರುವಂತಹ ಡ್ರೆಸ್ಗಳು ಸಿಗುತ್ತೆ. ಇದೆಲ್ಲವೂ ಕೂಡ ಸಣ್ಣ ಮಕ್ಕಳ, ಹೆಣ್ಣು ಮಕ್ಕಳ ಸೆಕ್ಷನ್ ನೀವು ನೋಡ್ತಾ ಇರ್ಬೋದು. ಕಿಡ್ಸ್ ವೇರ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಪರ್ಪಲ್ ಕಲರ್ ಗ್ರ್ಯಾಂಡ್ ಲುಕ್ ಇರುವಂತಹ ಡ್ರೆಸ್ ನೋಡಿ. ಇದೆಲ್ಲವೂ ಕೂಡ ಹೆಣ್ಣು ಮಕ್ಕಳ ಡ್ರೆಸ್ಗಳು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ ಸರ್ಗಳು ನೋಡಿ. ಈ ರೀತಿಯ ಫ್ರಾಕ್ ಇದೆ ನೋಡಿ, ಈ ರೀತಿಯ ಬ್ಯೂಟಿಫುಲ್ ಆಗಿರುವಂತಹ ಫ್ರಾಕ್ ಇದೆ. ಜೊತೆಗೆ ನೋಡಿ ಈ ರೀತಿಯ ಡ್ರೆಸ್ ಇದೆ ನೋಡಿ, ಈ ರೀತಿಯ ಫ್ರಾಕ್ ನೋಡಿ ಚೆನ್ನಾಗಿದೆ. ಪಿಕಾಕ್ ಸ್ಟೈಲ್ ನ ಫ್ರಾಕ್ ಕಾಣಿಸ್ತಾ ಇದೆ. ಜೊತೆಗೆ ಇದೆಲ್ಲ ನೋಡಿ ಈ ರೀತಿಯ ಕೋಟ್ ಸೆಟ್ ಡ್ರೆಸ್ ಬರುತ್ತೆ, ಇದು ಕೂಡ ಚೆನ್ನಾಗಿದೆ. ವೆರೈಟಿ ಆಗಿರುವಂತಹ ಡ್ರೆಸ್ಗಳು ಚೆನ್ನಾಗಿದೆ. ಆ ನೋಡಿ ಈ ರೀತಿಯ ಗ್ರ್ಯಾಂಡ್ ಡ್ರೆಸ್ ಬೇಕು ಮದುವೆಗಳಿಗೆ, ನಮ್ಮ ಮಗಳು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಇಂತಹ ಡ್ರೆಸ್ಗಳನ್ನ ಹಾಕ್ಬೋದು ನೋಡಿ. ಇದೆಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿಯ ಅಮ್ಮ ಮಗಳು ಸೇಮ್ ಕಾಣ್ಬೇಕು ಅಂತ ಹೇಳಿದ್ರೆ ಆ ಕಡೆ ನಾನು ಆ ಗೌನ್ ತೋರಿಸಿದೆ. ಸೊ ಸೊ ಅದಕ್ಕೆ ಮ್ಯಾಚ್ ಆಗುವಂತಹ ಹೆಣ್ಣು ಮಕ್ಕಳ ಡ್ರೆಸ್ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲವೂ ಕೂಡ ಹೆಣ್ಣು ಮಕ್ಕಳ ಡ್ರೆಸ್ಗಳಲ್ಲ ಸರ್ ಎಲ್ಲ.
ಲೇಡೀಸ್.
ಎಷ್ಟು ರೇಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಹೇಗೆ ಅಂತ?
ಇದರಲ್ಲಿ ಫೈವ್ ಹಂಡ್ರೆಡ್ ಇದೆ ಸ್ಟಾರ್ಟ್ ಇದೆ.
ಹಾ, ಇದೆಲ್ಲ ಎಷ್ಟಾಗತ್ತೆ ಪರ್ಪಲ್ ಡ್ರೆಸ್?
ಇದೆಲ್ಲ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್
ಅಷ್ಟೇ, ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಡ್ರೆಸ್ ಸಿಗತ್ತೆ. ಕ್ಯಾಶ್ ಬ್ಯಾಕ್ ಕೂಡ ಬರುತ್ತೆ ಅಲ್ವಾ ಅದರಲ್ಲಿ?
cash back ಬರ್ತದೆ.
ಕ್ಯಾಶ್ ಬ್ಯಾಕ್ ಬರುತ್ತೆ. ಇನ್ನೊಂದು ಡ್ರೆಸ್ ಕೂಡ ಮ್ಯಾಚ್ ಮಾಡ್ಕೊಳ್ಬೋದಲ್ವಾ? ಸೊ ಹಾಗಾಗಿ ಇದೆಲ್ಲವೂ ಕೂಡ ಡ್ರೆಸ್ಗಳು ಟ್ರೆಡಿಷನಲ್ ಗ್ರ್ಯಾಂಡ್ ಫಂಕ್ಷನ್ಗೆ ಯಾವ ಡ್ರೆಸ್ಗಳು ಬೇಕಾದ್ರೂ ಸಿಗುತ್ತೆ. ಮೇಡಮ್ ನಮಸ್ತೆ, ಬೆಳಿಗ್ಗೆ ಬೆಳಿಗ್ಗೆ ಪರ್ಚೇಸ್ಗೆ ಬಂದಿದ್ದೀರಾ ಅಮ್ಮ ಮಗಳು.
ನಮಸ್ತೆ. ಹೌದು ಹೌದು, ಹರ್ಷಿತಾ.
ಹೆಸರು? ಎಲ್ಲಿ ಮನೆ?
ಬೆಟ್ಟಂಪಾಡಿ.
ಬೆಟ್ಟಂಪಾಡಿ. ಸೊ ಹಾಗಾಗಿ ಬರ್ತಾ ಇರ್ತೀರಾ ರೊಮ್ಯಾಂಟಿಕ್ಕಿಗೆ ಹೇಗೆ ಬರ್ತಾ ಇರ್ತೀರಾ?
ಹಾಂ, ಇಲ್ಲಿ ಬರ್ತಾ ಇರ್ತೇವೆ. ಹ್ಞೂ, ಚೆನ್ನಾಗಿದೆ, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ ಡ್ರೆಸ್?
ಹ್ಞೂ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ.
ಹ್ಞೂ.
ಮೇಡಮ್ ಏನ್ ಹೇಳ್ತೀರಾ, ಚೆನ್ನಾಗಿದೆಯಾ ಡ್ರೆಸ್? ಚೆನ್ನಾಗಿದೆ. ಸೊ ಹಾಗಾಗಿ ಅವರು ಆಫರ್ ಹಾಕ್ತಾ ಇರ್ತಾರೆ, ಗೊತ್ತಾಯ್ತಾ, ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತ ಹೇಳಿ ಅಲ್ವಾ?
ಹೌದು ಹೌದು.
ನೋಡ್ತಾ ಇರ್ತೀರಾ ಆಲ್ಮೋಸ್ಟ್.
ಹ್ಞೂ, ಹೌದು.
ಸೊ ಹಾಗಾಗಿ ಚೆನ್ನಾಗಿದೆ ಅಲ್ವಾ, ಇಷ್ಟ ಆಗತ್ತೆ ಲೇಡೀಸಿಗೆ ಇಷ್ಟ ಆಗತ್ತೆ.
ಚೆನ್ನಾಗಿ, ಹೌದು ಹೌದು.
ನಾನು ಇವಾಗ ಮೇಲ್ಗಡೆ ವಿಸಿಟ್ ಮಾಡಿದ್ದೇನೆ. ಮೇಲ್ಗಡೆ ಸಂಪೂರ್ಣವಾಗಿ ಪುರುಷ ಸೆಕ್ಷನ್ಗಳು, ಗಂಡು ಮಕ್ಕಳ ಸೆಕ್ಷನ್ಗಳು ನೀವು ನೋಡ್ತಾ ಇರ್ಬೋದು. ಸರ್ ಕೂಡ ಫುಲ್ ಬ್ಯುಸಿ ಇದ್ದಾರೆ, ನೋಡ್ತಾ ಇರ್ಬೋದು. ಶರ್ಟ್ಗಳನ್ನೆಲ್ಲ ತೆಗೆದು ತೋರಿಸ್ತಾ ಇದ್ದಾರೆ. ಚೆಕ್ ಶರ್ಟ್ಗಳು ಎಲ್ಲವೂ ಕೂಡ ರೇಟ್ ಕಡಿಮೆ, ಐನೂರ ಐನೂರ ಐವತ್ತು ರೂಪಾಯಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಒಳ್ಳೆಯ ಸರ್ವಿಸ್ ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ನೋಡಿ, ನಮಗೆ ಕಡಿಮೆ ಬಜೆಟಿಗೆ ಡ್ರೆಸ್ಗಳು ಸಾಕು ಅಂತ ಹೇಳುವವರು ಇಲ್ಲಿಗೆ ಬರ್ಬೋದು. ಕಡಿಮೆಯಿಂದ ಹಿಡಿದು ಕಾಸ್ಟ್ಲಿ ತನಕ ಇದೆ. ಕಂಪ್ಲೀಟ್ ಮದುವೆ ಫಂಕ್ಷನ್ಗಳಿಗೆ ನೀವು ಡ್ರೆಸ್ಗಳನ್ನ ತೆಗಿತೀವಿ ಅಂತ ಹೇಳಿದ್ರು ಕೂಡ ನೀವು ಇಲ್ಲಿಗೆ ವಿಸಿಟ್ ಮಾಡ್ಬೋದು. ಎಲ್ಲ ಡ್ರೆಸ್ಗಳು ಸಿಗತ್ತೆ. ಸೊ ಹಾಗಾಗಿ ನೋಡಿ, ಇದೆಲ್ಲವೂ ಕೂಡ ಸರ್ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಕಡಿಮೆ ರೇಟ್ ಅಲ್ಲ ಸರ್, ಹೇಗೆ rate? Cheap and best?
Cheap and best, full ಕಡಿಮೆ ರೇಟ್ ಇದೆ.
Okay ಓಕೆ
ಮಿನಿಮಮ್ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಇದೆ.
ಸ್ಟಾರ್ಟ್ ಆಗತ್ತೆ.
ಹಾಂ, ಪ್ಯಾಂಟ್ ಅದೇ ಥರ.
ಓಕೆ, ಪ್ಯಾಂಟ್ ಕೂಡ ಹಾಗೆ. ಪ್ಯಾಂಟಲ್ಲಿ ಹೇಗೆ ಸರ್? ಬ್ಯಾಗಿ ಪ್ಯಾಂಟ್ ಎಲ್ಲ ಬರುತ್ತೆ, ಕ್ಯಾಶುವಲ್ ಎಲ್ಲ ಬರುತ್ತೆ.
ಬ್ಯಾಗಿ ಪ್ಯಾಂಟ್ ಫೋರ್ ಫಿಫ್ಟಿಯಿಂದ ಸ್ಟಾರ್ಟ್ ಇದೆ, ಫುಲ್ ಕಡಿಮೆ ರೇಟ್.
ಓಕೆ ಓಕೆ, ಆಮೇಲೆ ಫಾರ್ಮಲ್ ಪ್ಯಾಂಟ್ ಕೂಡ ಸಿಗತ್ತಲ್ಲ ಸರ್? ಸೈಜ್?
ಹಾಂ, ಫೈವ್ ಹಂಡ್ರೆಡ್ ಪ್ರತಿಯೊಂದು ಸೈಜ್ ಇದೆ.
ಹಾಂ, ಓಕೆ ಇದೆ.
ಟ್ವೆಂಟಿ ಏಯ್ಟಿಂದ ಫಾರ್ಟಿ ಫೋರ್ ಗಂಟೆ ಇದೆ ಸೈಜ್.
ಹಾಗಾಗಿ ಬರ್ಬೋದು ಆರಾಮ್ಸೆಯಾಗಿ ಬರ್ಬೋದಲ್ವಾ?
ಆರಾಮಲ್ಲಿ ಯಾವ್ದಾರು ಸೈಜ್ ಬೇಕು ಸಿಗುತ್ತೆ.
ಓಕೆ, ಅದರಲ್ಲಿ ಕ್ಯಾಶ್ ಬ್ಯಾಕ್ ಸಿಗತ್ತಲ್ಲ ವಾಪಸ್ ಅಲ್ವಾ?
ಹಾಂ, ಕ್ಯಾಶ್
ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಜಸ್ಟ್ ಎಂಟ್ರಿ ಮಾಡಿದ್ರೆ ಹಣ ಕೊಡ್ತೀರಂತೆ, ಹೌದಾ?
ಹೌದು, ಪಕ್ಕ.
ಹಾಂ, ಜಸ್ಟ್ ಹಾಂ ಒಳಗಡೆ ಬಂದರೆ ಸಾಕು, ಹಣ ಕೊಡ್ತೀರಾ?
ಹಾಂ, ಸ ಹಣ ಕೊಡ್ತೀನಿ.
ಓಕೆ, ಯಾವತ್ತು? ಹಾಂ ಹಾಂ ಸಿಗತ್ತೆ.
ಅದು ಚೀಟಿ ಬರಬೇಕು, ಅದು ಯಾವಾಗ ಸಿಗುತ್ತೆ. ಹಾಂ, ಡೈಲಿ ದಿನ ಬೆಳಿಗ್ಗೆ ಡ್ರಾ ಬರುತ್ತೆ, ಆಗ ಫೋನ್ ಮಾಡ್ತೀನಿ, ಅವ್ರು ಬಂದು ತಗೊಂಡು ಹೋಗ್ಬೋದು.
ಡೈಲಿ ಡ್ರಾ ಆಗತ್ತೆ, ಯಾರು ಅದೃಷ್ಟವಂತರು ಅವರಿಗೆ ಆಗತ್ತೆ. ಓಕೆ, ತಗೊಂಡು ಹೋಗ್ಬೋದು.
ಹಾಂ,
ಒಬ್ರಿಗೆ ಸಿಗತ್ತೆ, ಬಂದವರಲ್ಲಿ ಒಬ್ರಿಗೆ, ಅವ್ರೇನಕ್ಕೆ ಬೇಕಾದ್ರೂ.
ದಿನ ದಿನ. ಹಾಂ.
ಹೌದು ಹೌದು. ಸೊ ಹಾಗಾಗಿ ಒಳ್ಳೆಯ ಅವಕಾಶ ಅಲ್ವಾ ಜನರಿಗೆ. ನೋಡಿ, ಇದೆಲ್ಲವೂ ಕೂಡ ಶರ್ಟ್ ಅನ್ನು ತೋರಿಸಿದ್ರು. ಜೊತೆಗೆ ಮಕ್ಕಳ ಡ್ರೆಸ್ ಎಲ್ಲಿದೆ ಸರ್? ಗಂಡು ಮಕ್ಕಳದು ನೋಡಿ, ಆ ಕಡೆ ಗಂಡು ಮಕ್ಕಳ ಡ್ರೆಸ್ಗಳು ಕೂಡ ಇವೆ, ನೋಡ್ತಾ ಇರ್ಬೋದು. ಅದೆಲ್ಲವೂ ಕೂಡ ಗಂಡು ಮಕ್ಕಳ ಡ್ರೆಸ್ಗಳು. ಕೆಳಗಡೆ ಹೆಣ್ಣು ಮಕ್ಕಳ ಡ್ರೆಸ್ಗಳು ಸಿಗತ್ತೆ ನಿಮಗೆ. ಇಲ್ಲಿ ಮೇಲ್ಗಡೆ ಬಂದಾಗ ಎಲ್ಲವೂ ಕೂಡ ಅವರು ಸೈಜ್ ವೈಸ್ ಅಟ್ಟಿ ಮಾಡಿ ಇಟ್ಟಿದ್ದಾರೆ. ಶರ್ಟ್ಸ್ ಅಥವಾ ಪ್ಯಾಂಟ್ಗಳೆಲ್ಲವೂ ಕೂಡ ಗಂಡು ಮಕ್ಕಳು ಸಿಗತ್ತೆ. ನೋಡಿ, ಇದೆಲ್ಲವೂ ಕೂಡ ಗಂಡು ಮಕ್ಕಳದ್ದು ವೆರೈಟಿ ಆಗಿರುವಂತಹ ಶರ್ಟ್ಸ್ಗಳು. ಆ ಎಲ್ಲವನ್ನ ನಿಮಗೆ ಆಲ್ಮೋಸ್ಟ್ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ತೀರಾ, ಬಟ್ ನೀವು ಬರಬೇಕು. ಬಂದಾಗ ನಿಮಗೆ ಈ ರೀತಿಯ ಅವಕಾಶಗಳು ಸಿಗತ್ತೆ. ಕ್ಯಾಶ್ ಪ್ರೈಸ್ ಆಗಿರುವಂತಹದ್ದು ಅಥವಾ ನಿಮಗೆ ಗಿಫ್ಟ್ ಆಗಿರ್ಬೋದು ಆಗಿರ್ಬೋದು ಅಥವಾ ಲಕ್ಕಿ ಲಕ್ಕಿ ಮ್ಯಾನ್ ಆಗಿರ್ಬೋದು, ಎಲ್ಲವೂ ಕೂಡ ನಿಮಗೆ ಅವಕಾಶಗಳು ಸಿಗತ್ತೆ. ಸೊ ಹಾಗಾಗಿ ಬನ್ನಿ ನಮ್ಮ sullia ದ ರೊಮ್ಯಾಂಟಿಕ್ಕಿಗೆ. ನೋಡಿದ್ರಲ್ಲ, ನಾನು ಫಸ್ಟಿಗೆ ಹೇಳಿದೆ ಯಾವ ರೀತಿಯ ಆಫರ್ಗಳಿವೆ ಅಂತ. ಸೊ ಹಾಗಾಗಿ ಅದಕ್ಕೆ ನಿಮಗೆ ಉತ್ತರ ಸಿಕ್ಕಿರತ್ತೆ. ಯಾವ ತರ ಅಂತ ಹೇಳಿದ್ರೆ, ಒಳಗಡೆ ಬಂದಾಗ ನೀವೇನಾದ್ರೂ ಕೂಪನ್ಗಳನ್ನ ಹಾಕ್ಬೇಕಾಗತ್ತೆ. ಆ ಕೂಪನ್ ನಿಮಗೆ ಪ್ರತಿದಿನ ಬೆಳಗ್ಗೆ ಡ್ರಾ ಆಗತ್ತೆ. ಅದರಲ್ಲಿ ಒಬ್ಬ ಅದೃಷ್ಟವಂತರಿಗೆ ನಿಮಗೆ ಐನೂರು ರೂಪಾಯಿ ಕ್ಯಾಶ್ ಪ್ರೈಸ್ ಕೊಡ್ತಾರೆ. ಜೊತೆಗೆ ಯಾವುದೇ ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿದ್ರು ಆ ಡ್ರೆಸ್ಗಳಲ್ಲಿ ನಿಮಗೆ ಆ ಮೊತ್ತದ ಮೇಲೆ ನಿಮಗೆ ಕ್ಯಾಶ್ ಪ್ರೈಸ್ ಸಿಗತ್ತೆ. ಜೊತೆಗೆ ಗಿಫ್ಟ್ಗಳು ಕೂಡ ಗೆಲ್ಲುವಂತಹ ಅವಕಾಶ ಇದೆ. ಈ ಒಂದು ಆಫರ್ ಡಿಸೆಂಬರ್ ಮೂವತ್ತೊಂದರ ತನಕ ನಡೀತಾ ಇರತ್ತೆ. ಸೊ ಹಾಗಾಗಿ ನೀವು ಬರಬೇಕು ನಮ್ಮ sullia ದ ಕಾರ್ ಸ್ಟ್ರೀಟ್ ಕುಂಕುಮ್ ಇಂಟರ್ನ್ಯಾಷನಲ್ ಅವರ ಸಹ ಸಂಸ್ಥೆ ರೊಮ್ಯಾಂಟಿಕ್ಗೆ. ಎಲ್ಲಾ ಡ್ರೆಸ್ಗಳು ಸಿಗತ್ತೆ ಇಲ್ಲಿ. ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು, ಬೆಳಿಗ್ಗೆ ಜಸ್ಟ್ ಹನ್ನೊಂದು ಗಂಟೆ ಆದಷ್ಟೇ ಸಂಪೂರ್ಣವಾಗಿ ಜನಗಳು ತುಂಬಿಕೊಂಡಿದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಬಂದಾಗ ನಿಮಗೆ ಡ್ರೆಸ್ ಯಾವ ರೀತಿ ಇದೆ ಅಂತ ಗೊತ್ತಾಗತ್ತೆ. ಸೊ ಹಾಗಾಗಿ ಇದಾಗಿತ್ತು ಇದರ ವಿಶೇಷ. ಕ್ಯಾಂಪರ್ಸನ್ನ ಕೌಶಿಕ್ ಜೊತೆ ನಾನು ಪೂಜೆ ವಿತೇಶ್ ಕೋಡಿ, Suddi News Sullia.